ಕನ್ನಡದಲ್ಲಿ ಬಿಗ್ ಬಾಸ್ ಎಂದರೆ ಒಂದು ದೊಡ್ಡ ಮನರಂಜನೆ ಮತ್ತು ಭಾವನೆಗಳ ಮೇಳ. ಪ್ರತಿ ಸೀಸನ್ ಪ್ರೇಕ್ಷಕರಿಗೆ ಹೊಸ ಅನುಭವ, ಹೊಸ ಸ್ಪರ್ಧಿಗಳು ಮತ್ತು ಹೊಸ ಕಮೆಗಳು ಕೊಡುತ್ತದೆ. ಬಿಗ್ ಬಾಸ್ ಮನೆಯಲ್ಲಿ ಉಳಿಯುವುದು ಕೇವಲ ಆಟವಲ್ಲ, ಅದು ಬದುಕಿನ ಪಾಠ ಕೂಡ. ಇಲ್ಲಿರುವ ಸ್ಪರ್ಧಿಗಳು ತಮ್ಮ ನಿಜವಾದ ವ್ಯಕ್ತಿತ್ವವನ್ನು ತೋರಿಸಬೇಕು, ಒತ್ತಡದಲ್ಲಿಯೂ ಶಾಂತವಾಗಿರಬೇಕು ಮತ್ತು ತಮಗೆ ಬಂದ ಅವಕಾಶವನ್ನು ಬಳಸಿಕೊಳ್ಳಬೇಕು. ಪ್ರತಿ ಟಾಸ್ಕ್, ಪ್ರತಿ ವಾದ ವಿವಾದ, ಪ್ರತಿ ಸ್ನೇಹ ಶತ್ರುತ all combine together to create emotional drama. ಪ್ರೇಕ್ಷಕರಿಗೆ ಇದು ಕೇವಲ ಒಂದು ರಿಯಾಲಿಟಿ ಶೋ ಅಲ್ಲ, ಅವರ ಹೃದಯಕ್ಕೆ ಹತ್ತುತ್ತಿರುವ ಒಂದು ಕತೆ. ಯಾರು ನಿಜವಾಗಿ ಮಾತನಾಡುತ್ತಾರೆ, ಯಾರು ಆಟ ಆಡುತ್ತಾರೆ, ಯಾರು ಜಿಗುಪ್ಸೆ ತೋರಿಸುತ್ತಾರೆ, ಇವೆಲ್ಲವನ್ನು ನೋಡಿ ಜನರು ತೀರ್ಮಾನ ಮಾಡುತ್ತಾರೆ. ಬಿಗ್ ಬಾಸ್ ಹೌಸ್ನಲ್ಲಿ ಯಶಸ್ಸು ಪಡೆಯುವುದು ಕೇವಲ ಶಕ್ತಿ ಅಥವಾ ಆರ್ಥಿಕ ಸಾಮರ್ಥ್ಯದಿಂದ ಮಾತ್ರ ಸಾಧ್ಯವಿಲ್ಲ. ಅದಕ್ಕೆ ಬುದ್ಧಿ, ತಾಳ್ಮೆ ಮತ್ತು ಜನ ಪ್ರೀತಿ ಬೇಕಾಗುತ್ತದೆ. ಪ್ರತಿ ವಾರ ನಡೆಯುವ ನಾಮಿನೇಷನ್ ಹಾಗೂ ಎಲಿಮಿನೇಷನ್ ಸ್ಪರ್ಧಿಗಳನ್ನು ಇನ್ನಷ್ಟು ಗಟ್ಟಿಮುಟ್ಟಾಗಿಸುತ್ತದೆ. ಕೊನೆಗೆ ಜನರ ಮತವೇ ನಿರ್ಣಾಯಕ. ಪ್ರೇಕ್ಷಕರು ಇಷ್ಟಪಡುವ ವ್ಯಕ್ತಿಯೇ ಧ್ರುವಿ ಗೆಲ್ಲುತ್ತಾರೆ. ಆದ್ದರಿಂದ Kannada Bigg Boss ಕೇವಲ ರಿಯಾಲಿಟಿ ಶೋ ಅಲ್ಲ, it's a journey of truth, patience and real personality.